ಹಾಯ್ ಹಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ಬರ್ತಾ ಇದೆ ವಿಡಿಯೋ. ಸೊ ನಮ್ಮ ಮನೆಯವರು ಯುಗಾದಿ ಹಬ್ಬ ಪಾಡ್ಯ ದಿನವೇ ಹೋಗಿ ಬೇವಿನ ಸೊಪ್ಪು, ಮಾವಿನ ಸೊಪ್ಪು, ಸೊ ಈ ಥರ ಬೇವಲ್ಲಿ ಹೂವು ನಮಗೆ ಎಸ್ಪೆಷಲಿ ಬೇಕೇ ಬೇಕು ಅವತ್ತಿನ ದಿನ. ಬೇವು ಬೆಲ್ಲದಲ್ಲಿ ಈ ಹೂವು ನಾವು ಹಾಕ್ತೀವಿ. ಕೆಲವರು ಎಲೆಗಳನ್ನು ಕಟ್ ಮಾಡಿ ಹಾಕ್ತಾರೆ, ಬಟ್ ನಾವು ಈ ಥರ ಚಿಗುರು ಹೂವು ಹಾಕ್ತೀವಿ ಹಾಕೋದು. ಅಮ್ಮನೂ ಕೂಡ ಹೇಳಿದರು, ಪಾಡ್ಯ ದಿನವೇ ಎಲ್ಲ ತೊಗೊಂಡು ಬಂದು ಬಾಗಿಲಿಗೆಲ್ಲ ತೋರಣ ಕಟ್ಟಿರಿ ಅಂತ ಹೇಳಿ. ಹಾಗಾಗಿ ಎಲ್ಲ ತೊಗೊಂಡು ಬಂದರು. ಸೊ ನಾನು ಹೂವು ಎಲ್ಲ ಇದ್ದಿದ್ದನ್ನು ತೆಕ್ಕೊಂಡೆ, ನನಗೆ ಬೇಕಲ್ಲ ಅಂತ ಹೇಳಿ. ಹಾಗೆ ಅಮ್ಮನಿಗೂ ಬೇಕೇನೋ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಹೂವು ಎತ್ತಾಕ್ಕೊಂಡೆ. ನಮ್ಮ ಮನೆಯವರು ಎಲ್ಲ ದೇವ್ರ ಮನೆಗೆ, ಸೊ ಹೊರಗಡೆ ಕಟ್ಟಲಿಕ್ಕೆ ಎಲ್ಲನೂ ಡಿವೈಡ್ ಮಾಡ್ಕೋತಾ ಇದ್ದಾರೆ. ಸೊ ತೋರಣ ಥರ ಕಟ್ಟಬೇಕು ಅಂತಂದರೆ ನನಗೆ ತುಂಬಾ ಕೆಲಸ ಇತ್ತು. ಆಮೇಲೆ ಇವರೇ ಎಲ್ಲ ಬಾಗಿಲಿಗೆ, ಹೊರಗಡೆ ಬಾಗಿಲಿಗೆ, ದೇವ್ರ ಮನೆ ಬಾಗಿಲಿಗೆಲ್ಲ ಹಾಕ್ತೀನಿ ಅಂತಂದರು. ಸರಿ ಆಯಿತು ಅಂತ ಹೇಳಿದೆ. ನನಗೆ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಇನ್ನೂ ಅಷ್ಟು ತರೋದಲ್ವಾ ಅಂತ ನಾನು ಹೇಳ್ತಾ ಇದ್ದೆ. ಬಟ್ಟು ತುಂಬ ಮೇಲ್ಗಡೆ ಇತ್ತಂತೆ ಗಿಡ, ಸಾಕಷ್ಟು ಕಿತ್ತಲಿಕ್ಕಾಗಿಲ್ಲ. ಸಾಕು ಬಿಡು ದೇವ್ರ ಮನೆಗೆ ಮತ್ತು ಹೊರಗಡೆ ಅಂಗಣಕ್ಕೆ ಬಾಗಿಲಿಗೆ ಅಂತ ಅಂದರು. ಸರಿ ಆಯಿತು ಬಿಡಿ ಅಂತ ಹೇಳಿ ಅವರೇ ಎಲ್ಲ ಹಾಕ್ತಾಯಿದ್ರು, ಬಾಗಿಲೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಎಷ್ಟೊಂದು ವೀಡಿಯೋ ಮಾಡ್ಕೋಬೇಕು ಅಂತ ಅನ್ಕೋತೀನಿ, ಬಟ್ ಹಬ್ಬದ ದಿನ ನನಗೆ ಆ್ಯಕ್ಚುಲಿ ತುಂಬಾ ಕೆಲಸ ಇರುತ್ತೆ. ಸೊ ಪ್ರತಿಯೊಂದೂ ನನಗೆ ಮಾಡಲಿಕ್ಕೆ ಆಗಲ್ಲ, ಅದೊಂದು ಎಲ್ಲೋ ಬೇಜಾರು. ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಬೇರೆ ಕೆಲಸ ಆಗೋದೇ ಇಲ್ಲ, ಟೈಮಿಗೆ ನಾನು ಪೂಜೆ ಮಾಡಬೇಕು. ಸೊ ಹಾಗಾಗಿ ಎಷ್ಟೊಂದು ಮಿಸ್ ಆಗಿರ್ತವೆ. ಸೊ ನೆಕ್ಸ್ಟ್ ಟೈಮಿಂದ ನೋಡಬೇಕು, ಎಲ್ಲ ಕವರ್ ಮಾಡ್ಕೊಳ್ಳೋಣ ಅಂತೀನಿ. ಆದಷ್ಟು ಕವರ್ ಮಾಡ್ಕೊಳ್ಳೋಣ, ಆದಷ್ಟು ವೀಡಿಯೋ ಮಾಡ್ಕೊಳ್ಳೋಣ. ಅಂದರೆ ನಾನು ಅಡುಗೆ ಎಲ್ಲ ತುಂಬ ಐಟಮ್ ಮಾಡಿರ್ತೀನಿ, ಪ್ರತಿಯೊಂದ್ರದ್ದು ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನೋ ಆಸೆ, ಬಟ್ ಆಗೋದಿಲ್ಲ. ಸೊ ಇವಾಗ ನಾನು ಅಡುಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
Hi friends, welcome back to my channel. So ಎಲ್ರಿಗೂ ಯುಗಾದಿ ಹಬ್ಬದ ಹಾಗೆ ಯುಗಾದಿ ಪಾಡ್ಯದ ಶುಭಾಶಯಗಳು. ಸೊ ಇವಾಗ ನಾನು ಯುಗಾದಿ ಹಬ್ಬ ಅಂತ ಅಂದರೆ ಏನೋ ಬೇರೆ ಸ್ವೀಟ್ ಮಾಡೋಣ ಅಂದ್ಕೊಂಡ್ರೆ ಮನಸ್ಸೇ ಬರಲ್ಲ. ಯಾಕಂದರೆ ಪ್ರತಿ ವರ್ಷ ಹೊಸ ವರ್ಷ ಹೊಸ ಇದು ಯುಗಾದಿ ಹೋಳಿಗೆ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಹೋಳಿಗೆ ಕಟ್ಟೆಲ್ಲ ತೆಗೆದಿದ್ದೀನಿ ನೋಡಿ. ಹೋಳಿಗೆ ಅಂದರೆ ಹೋಳಿಗೆ ಸಾರು ಆಗುತ್ತೆ, ಸಿಹಿ ಹೋಳಿಗೆನೂ ಆಗ್ಬಿಡುತ್ತೆ. ಸೊ ಚಿಂತೆ ಇರಲ್ಲ. ಇವಾಗ ಇದು ಸಾರು ಮಾಡಬೇಕು, ಪಲ್ಯಕ್ಕೆ ಇಟ್ಟಿದ್ದೀನಿ. ಹಾಗೆ ಹೋಳಿಗೆಗೆ ಹಿಟ್ಟು ಕೂಡ ನಾದಿ ಇಟ್ಟಿದ್ದೀನಿ. ಇದು ಬೆಳಗ್ಗೆ ಎದ್ದ ತಕ್ಷಣ ನಾದಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟುಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ನೆಂದಿದೆ. ಹೋಳಿಗೆ ಹೂರಣ ಕೂಡ ರುಬ್ಕೊಂಡಿದ್ದೀನಿ. ಸೊ ಇವಾಗ ಕೋಸಂಬರಿ, ಅನ್ನ, ಚಿತ್ರಾನ್ನ ಇಷ್ಟು ಸಾರು ಇಷ್ಟು ಆಗಬೇಕು. ಎಷ್ಟೇ ಬೆಳಗ್ಗೆ ಬೇಗ ಎದ್ದು ಮಾಡೋಣ ಅಂದ್ಕೊಂಡ್ರು ಇಷ್ಟೊತ್ತು ಆಗ್ಬಿಡುತ್ತೆ. ಇನ್ನು ಪೂಜೆಗೆ ನನ್ನ ಮಗಳು ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಸೊ ಅವಳು ಮಾಡಿಲ್ಲ ಅಂದರೆ ಅದನ್ನು ಕೂಡ ನಾನೇ ಮಾಡ್ಕೊಬಿಡ್ತೀನಿ. ಇವಾಗ ಇದಕ್ಕೆ ಏನು ಗೊತ್ತಾ, ನಾನು ಹೋಳಿಗೆ ಸಾರು ಮಾಡಬೇಕಂದ್ರೆ ನನಗೆ ಫ್ರೆಶ್ ಆಗಿ ಕರಿಬೇವು ಬೇಕು. ನಿನ್ನೆ ಸಂಜೆ ಇವ್ರಿಗೆ ಹೇಳೇ ಹೇಳಿದೆ, ತಂದೆ ಇಲ್ಲ, ಮರ್ತ್ಬಿಟ್ಟಿದ್ದಾರೆ ಪಾಪ. ಸೊ ಇವಾಗ ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ ಕರಿಬೇವು ತರ್ತಾರೆ. ಹೋಳಿಗೆ ಒಂದು ಹಾಕೊಂಡು ಬಂದು ಕೆಲಸ ಅಂತೂ ಇದ್ದೇ ಇರುತ್ತೆ ಹಬ್ಬಕ್ಕೆ. ನಾವು ಆರಾಮಾಗಿ ರೆಡಿಯಾಗಿ ಹಬ್ಬ ಮಾಡೋಣ ಅಂತ ಅಂದರೆ ನಮಗೆ ಕೆಲಸನೇ ಜಾಸ್ತಿ. ಸೊ ಏನೇ ಫಂಕ್ಷನ್ ಇರಲಿ, ಹಬ್ಬ ಇರಲಿ, ಕಾರ್ಯಕ್ರಮಗಳಿರಲಿ, ನಮ್ಮ ಕೆಲಸ ಸೊ ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ಓಕೆ, ಸೊ ಆ್ಯಕ್ಚುಲಿ ನಾನು ಸೀರೆ ಉಟ್ಕೊಂಡಿದ್ದೀನಿ ನೋಡಿ, ಸೀರೆ ಉಟ್ಕೊಂಡಿದ್ದೀನಿ. ಬಟ್ ಇವಾಗ ಹೋಳಿಗೆ ಹಾಕಬೇಕು. ಆಮೇಲೆ ಸ್ವಲ್ಪ ಎಲ್ಲ ಕಡೆ ರಂಪ ಮಾಡ್ಕೊಂಡಿದ್ದೀನಿ. ಸೊ ಈಗ ನಿಂತ್ಕೊಂಡ ತಕ್ಷಣ ಎಲ್ಲ ಎಣ್ಣೆ ಆಗಲಿ ಏನೇ ಆಗಲಿ ಜಿಡ್ಡೆಲ್ಲ ಬೀಳುತ್ತೆ. ಹಾಗಾಗಿ ಇದು ರೊಟ್ಟಿ, ಚಪಾತಿ ಈ ಥರ ಹೋಳಿಗೆ ಎಲ್ಲ ಹಾಕುವಾಗ ಹಾಕ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ರೀ ಕರ್ಬೇವು ತಗೊಬರ್ಬೇಕು. ಕರ್ಬೇವು ತಂದರೆ ಸಾರಾಗುತ್ತೆ, ಪಲ್ಯ ಆಯಿತು, ಚಿತ್ರಾನ್ನ ಮಾಡಬೇಕು.
ಹ್ಞೂ.
ನೀವಿನ್ನೂ ರೆಡಿಯಾಗಿ ಹೋಗೋದಾ?
ಹಾಂ.
ಇದೆ ನೋಡಿ, ಪಲ್ಯ ಆಯಿತು. ಇವಾಗ ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕ್ತೀನಿ. ಹುಣಸೆಹಣ್ಣು ನೆನೆ ಹಾಕಿ ಅನ್ನಕ್ಕಿಟ್ಟು ಚಿತ್ರಾನ್ನ ಒಗ್ಗರಣೆ ಹಾಕಿ ಹೋಳಿಗೆ ಹಾಕಕ್ಕೆ ರೆಡಿ ಮಾಡ್ಕೋತೀನಿ ಎಲ್ಲನೂ. ಈಗ ನಮಗೆ ಹೋಳಿಗೆ ಸಾರಿಗೆ ಹುಣಸೆಹಣ್ಣು ಮತ್ತು ಜೀರಿಗೆ, ಈರುಳ್ಳಿ, ಕರಿಬೇವು ಮೇನಾಗಿ ಇಷ್ಟಿದ್ರೆ ಸಖತ್ತಾಗುತ್ತೆ. ನೋಡಿ, ಇಷ್ಟು ಸ್ವಲ್ಪ ತೊಳ್ಕೊಬಿಡ್ತೀನಿ.
ಆಯ್ತಾ?
ಹಾಂ.
ಹಾಗೆ ಹೋಳಿಗೆ ಸಾರು ಮಾಡ್ಕೋಬೇಕಾಗಿತ್ತು. ನಮ್ಮ ಮನೆಯವರು ಇನ್ನೂ ಅವರು ರೆಡಿ ಆಗಬೇಕಿತ್ತು ಅಂತಂದರು. ಸರಿ ಆಯಿತು ಅಂತ ಹೇಳಿ ನಾನೇ ಹೋಗಿ ಅಂದರೆ ಕರಿಬೇವು ಹೋಗಿ ಗಿಡದಲ್ಲಿ ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ, ಅಂದರೆ ಸ್ವಲ್ಪ ದೂರ ಹೋಗಬೇಕು, ನಾನೇ ಕಿತ್ಕೊಂಡ್ಬಂದ್ಬಿಡ್ತೀನಿ, ಲೇಟ್ ಆಗಿಬಿಡುತ್ತೆ. ಮತ್ತು ಇವರು ಸ್ನಾನ ಮಾಡಿಕೊಂಡು ಹೋಗಿ ತಂದು ಕೊಡೋ ತನಕ ನನಗೆ ಸಾಂಬಾರೇ ಅಂದರೆ ಹೋಳಿಗೆ ಸಾರೇ ರೆಡಿ ಆಗುತ್ತೆ ಅಂತ ಹೇಳಿ ನಾನೇ ಹೋಗಿ ಕರಿಬೇವು ಹೋಗಿ ಹರ್ಕೊಳ್ಳೋಕೆ ಹೋದೆ. ಪಾಪ ಅವರೇ ಎಲ್ಲ ಹರಿದು ಕೊಟ್ಟರು. ಎಷ್ಟು ಬೇಕು ತೊಗೊಳಮ್ಮ, ತೊಗೊಂಡು ಹೋಗು ಅಂತ ಹೇಳಿ. ತುಂಬಾ ನಾನಂದರೆ ಯಾವತ್ತೂ ಹೋಗೋದಿಲ್ಲ ಹಾಗೆಲ್ಲ ಕೇಳೋಕ್ಕೆ. ಸೊ ಇದೇ ಫಸ್ಟ್ ಟೈಮ್ ನಾನು ಕರಿಬೇವು ಅಂತ ಹೇಳಿ, ಅಂದರೆ ಇವರು ಜೊತೆಗೆ ಬಂದಿದ್ದರು.
ನಾನು ಕಿತ್ಕೊಳ್ಳೋಣ ಅಂತ ಹೋದೆ, ಅವರೇ ಪಾಪ ಆ ಮನೆಯವರೇ ಕಿತ್ತಿ ಕೊಟ್ಟರು. ನೋಡಿ, ಸಾಂಬಾರು ಅಂದರೆ ಸಾಂಬಾರೇ ಬರುತ್ತೆ, ಹೋಳಿಗೆ ಸಾರು ರೆಡಿ ಆಗ್ತಾ ಇದೆ. ತುಂಬಾ ಚೆನ್ನಾಗಾಗಿತ್ತು ಹೋಳಿಗೆ ಸಾರು. ಹೇಗೆಲ್ಲ ಮಾಡಿದ್ದೀನಿ ಅಂತ ಹೇಳಿ ಖಂಡಿತ ನಾನು ಈ ರೆಸಿಪಿನೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ ಹೇಳಿ ಅಷ್ಟೇ ತೋರಿಸ್ತಾ ಇದ್ದೀನಿ. ನಾವು ಇದನ್ನು ಎರಡು ದಿನ ಇಟ್ಕೊಂಡು ಸಾರು ಊಟ ಮಾಡಿದ್ದೀವಿ, ಅಷ್ಟು ಚೆನ್ನಾಗಾಗಿತ್ತು. ಹಾಗೆ ಜಾಸ್ತಿ ಸಾರೇ ಮಾಡಿದ್ದೀನಿ ನಾನು, ಅಮ್ಮಂಗೂ ಕಳಿಸ್ಬೇಕಾಗಿತ್ತು, ಹಾಗಾಗಿ ಜಾಸ್ತಿ ಮಾಡಿದೆ. ಹೋಳಿಗೆ ಸಾರು ಅಂದರೆ ತುಂಬಾ ಇಷ್ಟಪಡ್ತಾರೆ. ಸೊ ನನ್ನ ಮನೇಲೂ ಅಂತ ಅಷ್ಟೇ, ಚೆನ್ನಾಗಿದ್ರೆ ಮಾತ್ರ 2 ದಿನ ಇಟ್ಕೊಂಡು ತಿಂತಾರೆ. ನಾವು 2 ದಿನವೂ ಈ ಹೋಳಿಗೆ ಸಾರು ಇಟ್ಕೊಂಡು ತಿಂದಿದ್ದೀವಿ, ಅಷ್ಟು ರುಚಿಯಾಗಿತ್ತು, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳೋದು. ಅದ್ರದ್ದು ಘಮ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಈ ಥರ ಮುಚ್ಚಿಬಿಟ್ರೆ ಆಮೇಲೆ ತುಂಬ ಘಮ ಎಲ್ಲ ಅದರೊಳಗಡೆ ಇರುತ್ತೆ. ರೆಡಿ ಆಯಿತು ನಂದು ಹೋಳಿಗೆ ಸಾರು. ಇವಾಗ ಹೋಳಿಗೆಗೆ ನಾನು ರೆಡಿ ಮಾಡ್ಕೋಬೇಕು.
ಫ್ರೆಂಡ್ಸ್, ಈ ಥರ ನಾನು ಎಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ನನ್ನ ಮಗಳು ಹೋಳಿಗೆ ಹಾಕ್ತಾ ಇದ್ದಾಳೆ, ತುಂಬಾ ಖುಷಿ ಆಗ್ತಾ ಇದೆ ನನಗೆ. ತುಂಬ ಚೆನ್ನಾಗಿ ಹಾಕ್ತಿರ್ತಾಳೆ, ಬಟ್ ತುಂಬ ರೇರು. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ಸಖತ್ತಾಗಿ ಹಾಕಿದ್ದಾಳೆ. ಸೊ ಇವಾಗ ಹೋಳಿಗೆ ಎಲ್ಲ ಆದಮೇಲೆ ನೋಡಿ, ನೋಡೋಕ್ಕೆ ಖುಷಿ ಆಗ್ತಾ ಇದೆ. ಸೊ ಈ ಥರ ನಾನು ನೋಡಿ ತುಂಬ ಮೆದುವಾಗಿ ಸಖತ್ತಾಗಿ ಬಂದಿದೆ. ಅಮ್ಮಂಗೂ ಕಳಿಸ್ಬೇಕು, ಹಾಗಾಗಿ ಒಂದಕ್ಕೊಂದು ಹಾಕಿ ಇಟ್ಬಿಟ್ರೆ ಅಂಟ್ಕೊಳ್ಳುತ್ತೆ. ಸೊ ಈ ಥರ ಕವರಲ್ಲಿ ಹಾಕಿ ಅವರಿಗೂ ಕಳಿಸ್ತೀನಿ. ನೋಡಿ,
ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾಳೆ, ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನಾನು ಹದ ಮಾಡಿಕೊಟ್ಟಿದ್ದೀನಿ, ಹೌದು, ಹೂರಣ ಎಲ್ಲ ಮಾಡಿಕೊಟ್ಟಿದ್ದೀನಿ, ಬಟ್ ಹಾಕೋಕ್ಕೂ ಕೆಲವೊಮ್ಮೆ ಬರೋದಿಲ್ಲ. ಸೊ ತುಂಬ ಚೆನ್ನಾಗಿ ತುಂಬ ಮೆದುವಾಗೂ ಕೂಡ ಬರ್ತಾ ಇದ್ದಾವೆ ಹೋಳಿಗೆ. ಸೊ ಇಷ್ಟು ಹಾಕಕ್ಕೆ ಬಂದರೆ ಆಮೇಲೆ ಎಲ್ಲನೂ ಕಲ್ತ್ಕೊಂಡು ಹೋಗ್ತಾರೆ. ಸೊ ಹೋಳಿಗೆನೂ ಕೂಡ ಅಷ್ಟೇ, ಹೋಳಿಗೆ ಸಾರು ತುಂಬ ಚೆನ್ನಾಗಾಗಿತ್ತು ಅಂತ ಅಂದೆ. ಹೋಳಿಗೆನೂ ಕೂಡ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಾಗಿತ್ತು. ಅಮ್ಮ ಅವ್ರಿಗೂ ನಾನು ಕಳಿಸ್ಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಅಮ್ಮ ಅವ್ರಿಗೆ ಕವರಲ್ಲೇ ಅಂದರೆ ಒಂದಕ್ಕೊಂದು ಒಂದಕ್ಕೊಂದು ಹಾಕಿ ಇದ್ದರೆ ಅಂಟ್ಕೊಳ್ಳೋದು ಬಿಡುತ್ತೆ ಹೋಳಿಗೆ ಅಂತ ಹೇಳಿ ಕವರಲ್ಲಿ ಅವ್ರಿಗೂ ಕೂಡ ಕ್ಲೀನಾಗಿ ಹಾಕಿ ಈ ಥರ ಫೋಲ್ಡ್ ಮಾಡಿ, ಅಂದರೆ ಮದುವೆಗಳಲ್ಲಿ ಫಂಕ್ಷನ್ಗಳಲ್ಲಿ ಕೊಡ್ತಾರಲ್ಲ ಅದೇ ಥರ ನಾನು ಇಟ್ಟು ಅಮ್ಮವ್ರಿಗೂ ಕೊಡ್ತಾ ಇದ್ದೆ, ಕೊಡೋಣ ಅಂತ ಹೇಳಿ ಈ ಥರ ರೆಡಿ ಮಾಡಿ ಇಟ್ಟಿದ್ದೆ ನೋಡಿ. ಇನ್ನೇನು ಹೋಳಿಗೆ ನೈವೇದ್ಯಕ್ಕೆ ಅಮ್ಮವ್ರಿಗೆ ಕೊಡೋಕ್ಕಷ್ಟು ಹಾಕ್ಕೊಂಡು ಆಮೇಲೆ ಬಿಸಿ ಬಿಸಿ ಹಾಕ್ಕೊಂಡ್ರೆ ಆಯಿತು ಅಂತ ಹೇಳಿ ಅದನ್ನು ಆಯಿತು. ಆಮೇಲೆ ನಮ್ಮ ಮನೆಯವರು ಅವರು ಸ್ನಾನ ಮಾಡಿಕೊಂಡು ಪಾಡ್ಯ ದಿನ ಹಾಲು, ಅಕ್ಕಿ, ಉಪ್ಪಿನ ಪ್ಯಾಕೆಟು, ಅರಿಶಿನ ಕುಂಕುಮ ಇಷ್ಟೆಲ್ಲ ತೊಗೊಬರ್ಬೇಕಿತ್ತು. ಸೊ ಹೋಗಿ ಅವರು ತೊಗೊಂಬಂದರು. ಹಾಗೆ ಅಶೋಕ ಪ್ಲ್ಯಾಂಟ್ ಒಂದು ಬೇಕಿತ್ತು, ಅದನ್ನು ಕೂಡ ತೊಗೊಂಡು ಬಂದ ತಕ್ಷಣವೇ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಶಾವಿಗೆ, ಹೋಳಿಗೆ, ಹೋಳಿಗೆ ಸಾರು, ಚಿತ್ರಾನ್ನ, ವಡೆ, ಕೋಸಂಬರಿ, ಪಲ್ಯ, ಆಮೇಲೆ ಬೇವು ಬೆಲ್ಲ ಎಲ್ಲ ಇಟ್ಟು ಪೂಜೆ ಮಾಡಿ ತೆಂಗಿನಕಾಯಿ ಎಲ್ಲ ಹೊಡೆದು ಬಾಳೆಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡಿದ್ವಿ. ಬೇವಿನ ಹೂವನ್ನು ಕೂಡ ಹಾಕಿ ಎಲ್ಲ ನೈವೇದ್ಯಕ್ಕೆ ಇಟ್ಟಿದ್ವಿ. ಸೊ ಬೆಳಗ್ಗೆಯಿಂದ ನಾನು ಟಿಫನ್ ಮಾಡಿರಲಿಲ್ಲ, ಬೇಗ ಎದ್ದು ಅಡುಗೆ ಎಲ್ಲ ಮಾಡಿಕೊಂಡೆ. ಹಾಗೆ ನೈವೇದ್ಯಕ್ಕೆ ಇಟ್ಟಿರೋದು ತಟ್ಟೆನೇ ತೆಕ್ಕೊಂಡು ಇನ್ನೇನು ಊಟ ತಿಂಡಿ ಎಲ್ಲ ಒಂದೇ ಆಯಿತು. ಸೊ ತಿಂತಾಯಿದ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ಹೋಳಿಗೆ ಆಗಲಿ, ಚಿತ್ರಾನ್ನ ಆಗಲಿ, ವಡೆ ಆಗಲಿ, ಪಲ್ಯ ಅಂತೂ ಸಖತ್ತಾಗಿತ್ತು. ಮಾರನೇ ದಿನಕ್ಕೂ ಅಕ್ಕಿ ರೊಟ್ಟಿ ಹಾಕ್ಕೊಂಡು ನನ್ನ ಮಗಳು ಅಕ್ಕಿ ರೊಟ್ಟಿ ಹಾಕಮ್ಮ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ನಾನು ಊಟ ಆದಮೇಲೆ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ನಮ್ಮ ಮಾವ ಮತ್ತು ನಮ್ಮ ಮನೆಯವರಿಗೆ ಊಟ ಕೊಡಬೇಕಿತ್ತು. ಅವರು ಬಂದಿದ್ರಲ್ಲ, ಸೊ ಅವರಿಗೆ ಊಟ ಕೊಟ್ಟೆ. ನೆಕ್ಸ್ಟು ಸಂಜೆ ಚಂದಪ್ಪ ನೋಡೋದೊಂದು ಸಡಗರ ಅಲ್ಲ, ಯುಗಾದಿ ಅಂತ ಅಂದರೆ ಚಂದಪ್ಪನ ನೋಡೋದು. ಚಂದಮಾಮ ಎಲ್ಲಿ ಕಾಣ್ತಾನೆ, ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ ಹೇಳಿ ಹುಡುಕ್ತಾ ಇರ್ತೀವಿ. ಎಲ್ಲ ಕಡೆಯೂ ಜನಗಳು ನಿಂತಿರ್ತಾರೆ. ಸೊ ಎಲ್ರಿಗೂ ಯಾರಿಗೆ ಫಸ್ಟ್ ಕಾಣ್ತು ಕಾಣ್ತು ಅಂತ ಹೇಳಿ ನಾವು ಬೇಗ ರೆಡಿ ಆಗಿಬಿಟ್ಟು ಮೇಲೆ ಹೋಗಿ, ನಮ್ಮ ಮನೆಯವರಂತೂ ಫಸ್ಟು ಹೋಗಿದ್ರು. ಆಮೇಲೆ ನಾನು ರೆಡಿ ಆಗಿಬಿಟ್ಟು ಹೋದೆ. ಅರಶಿನ ಕುಂಕುಮ ಹೂವು ಎಲ್ಲ ತೊಗೊಂಡು ಹೋದೆ. ಅಂದರೆ ನಾವು ಚಂದಪ್ಪನ ನೋಡಿದ ತಕ್ಷಣ ಪೂಜೆ ಮಾಡಿಕೊಂಡು ಬರ್ತೀವಲ್ಲ, ಸೊ ನೋಡ್ತಾ ಇದ್ವಿ, ರೀ ಕಾಣ್ತಾ ಇಲ್ಲ ಕಾಣ್ತಾ ಇಲ್ಲ ಕಾಣ್ತಾ ಇಲ್ಲ ಅಂತ ಹೇಳಿ, ಬರುತ್ತೆ ಇರು ಏನು ಅವಸರ ಮಾಡ್ತೀಯಾ ಅಂತ ಇವರು. ಸೊ ಚಂದಪ್ಪನ ನೋಡಿಬಿಟ್ಟು ಆಮೇಲೆ ಬೇವು ಬೆಲ್ಲನ ಕೊಡೋಕೆ ಹೋಗಬೇಕಲ್ಲ, ಫಸ್ಟು ಚಂದಪ್ಪನ ನೋಡೋಕ್ಕೆ ಮೇಲ್ಗಡೆನೇ ನಾನು ಬಂದೆ. ಸೊ ಮೇಲ್ಗಡೆ ಬಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಳ್ಳೋಣ ಅಂತಂದೆ. ಚಂದಪ್ಪನ ನೋಡು ಫಸ್ಟು ಅಂತ. ಆಮೇಲೆ ಹೆಂಗೂ ರೆಡಿಯಾಗಿದ್ದೀವಿ, ಫೋಟೋಸ್ ಎಲ್ಲ ಇದ್ದರೆ ಅಂದರೆ ನೆನಪಿರುತ್ತೆ ಅಂತ ಹೇಳಿ. ಆಮೇಲೆ ನಮ್ಮ ಮನೆಯವ್ರಿಗೆ ಹಾಗೆಲ್ಲ ಇಲ್ಲ, ಅವ್ರಿಗೆ ಫಸ್ಟು ಚಂದಪ್ಪನ ನೋಡಬೇಕು, ಆಮೇಲೆ ಏನಿದ್ರು ಬೇಕಿದ್ದರೂ ಮಾಡ್ಕೊ ಅಂತ ಹೇಳಿ, ಆಯಿತು ಬಿಡಪ್ಪ ಅಂತ ಹೇಳಿ ಫೈನಲಿ ಚಂದಪ್ಪನ ನೋಡಿದ್ವಿ. ಸರಿ ಚಂದಪ್ಪ ಬಂತು ಅಂದ ತಕ್ಷಣವೇ ಪೂಜೆ ಎಲ್ಲ ಮಾಡ್ಕೊಳ್ಳೋಣ, ಅರಿಶಿನ ಕುಂಕುಮ ಹಾಕಿ ಹೂವೆಲ್ಲ ಹಾಕಿ ಪೂಜೆ ಮಾಡೋಣ ಅಂತ ಹೇಳಿ ಊದಿನ ಕಡ್ಡಿ ಎಲ್ಲ ಹಚ್ಕೋತಾ ಇದ್ವಿ. ನೋಡಿ ಫೈನಲಾಗಿ ನಮ್ಮ ಚಂದಪ್ಪ, ಯುಗಾದಿ ಚಂದಪ್ಪ ಕಾಣ್ತು. ತುಂಬಾ ಖುಷಿ ಆಯಿತು. ಹಬ್ಬ ಮಾಡಿ ಚಂದಪ್ಪನ ನೋಡಿಲ್ಲ ಅಂದರೆ ಒಂದೆಲ್ಲೋ ಬೇಜಾರು ಇರುತ್ತೆ. ಸೊ ಚಂದಪ್ಪನ ನೋಡಿ ಫೈನಲಾಗಿ ನಮ್ಮ ಹಬ್ಬ ಮುಗೀತು ಅಂತ. ಸೊ ಆಮೇಲೆ ಎಲ್ರಿಗೂ ಬೇವು ಬೆಲ್ಲ ಕೊಡಬೇಕು. ಸೊ ಎಲ್ಲರೂ ನಾವು ಪೂಜೆ ಮಾಡಿಕೊಂಡು ಕೆಳಗಡೆ ಹೋಗಿ ಬೇವು ಬೆಲ್ಲನ ಇವರಿಗೆ ಫಸ್ಟು ಕೊಟ್ಟು, ಆಮೇಲೆ ಅಮ್ಮನ ಮನೆ ಹತ್ರನೂ ಅವರು ವೇಟ್ ಮಾಡ್ತಾಯಿದ್ರು, ಇನ್ನೂ ಬಂದಿಲ್ಲ ಅಂತ ಹೇಳಿ.
ಬೇವು ಬೆಲ್ಲ ತಗೊಂಡು ಸಿಹಿ ಸಿಹಿಯಾಗಿ ಮಾತಾಡಿ ಸಿಹಿ ಸಿಹಿಯಾಗಿ.
ಅಮ್ಮನ ಮನೆಗೆ ಬಂದ್ವಿ. ಆಮೇಲೆ ಕೆಳಗಡೆನೇ ನಮ್ಮ ಅತ್ತಿಗೆ ಇದ್ದರು. ಅವರು ಮೇಲ್ಗಡೆ ಎಲ್ಲ ಹೋಗಿ ಅಮ್ಮಂಗೆಲ್ಲ ಕೊಟ್ಟು ಬಂದ್ರಂತೆ. ಸೊ ಅವರಿಗೂ ಕೊಟ್ಟು ಮೇಲ್ಗಡೆ ಬಂದ್ವಿ. ಮೇಲ್ಗಡೆ ಬಂದರೆ ಅಣ್ಣ ಅತ್ತಿಗೆ ಎಲ್ಲರೂ ಕುತ್ಕೊಂಡಿದ್ರು, ಕಾಯ್ಕೊಂಡು ಕುತ್ಕೊಂಡಿದ್ರು. ಅಂದರೆ ಅಮ್ಮನ ಮನೇಲೇ ಬೇವು ಬೆಲ್ಲ ಆಗಲಿ, ಎಳ್ಳು ಬೆಲ್ಲದ್ದು ಹಬ್ಬ ಆಗಲಿ, ಈ ಬನ್ನಿ ಕೊಡೋ ಹಬ್ಬ ಆಗಲಿ, ಎಲ್ಲರೂ ಇಲ್ಲೇ ಸೇರ್ಕೋತೀವಿ. ಸೊ ಒಬ್ಬರು ಲೇಟಾಗಿ ಬಂದ್ರೂ ಅಲ್ಲೇ ಕುತ್ಕೊಂಡು ವೇಟ್ ಕೂಡ ಮಾಡ್ತಾ ಇರ್ತೀವಿ ಬರ್ತಾರೆ ಅಂತ ಹೇಳಿ. ಎಲ್ಲರೂ ಒಂದೇ ಕಡೆ ಆದರೆ ಒಬ್ರಿಗೊಬ್ರು ಎಲ್ಲರೂ ಸಿಗ್ತೀವಿ, ಇಲ್ಲ ಹೋಗಬೇಕು ಅವ್ರು ಇರಬಾರ್ದು. ಸೊ ಹಾಗಾಗಿ ಅಮ್ಮನ ಮನೇಲೇ ಎಲ್ಲರೂ ಬರೋದು ನೋಡಿ. ಅಂದರೆ ಯುಗಾದಿ ಏನೇ ಹಬ್ಬ ಗಳಾಗಲಿ ಈ ಥರ ಕೊಡೋದು, ಬೇವು ಬೆಲ್ಲ, ಎಳ್ಳು ಬೆಲ್ಲ, ಬನ್ನಿ ಕೊಡಬೇಕು ಅಂತಂದರೆ ಪ್ರತಿಯೊಬ್ಬರಿಗೂ ನಾವು ಎಲ್ಲ ಕೊಟ್ಟು ಆಶೀರ್ವಾದ ತೊಗೋತೀವಿ. ಸೊ ಒಬ್ರಿಗೊಬ್ರು ಎಲ್ಲರೂ ಬೇವು ಬೆಲ್ಲ ಕೊಡ್ತಾಯಿದ್ದೀವಿ. ಸೊ ನಿಮಗೆಲ್ಲರಿಗೂ ಅಷ್ಟೇ ಬೇವು ಬೆಲ್ಲ ತೊಗೊಂಡು ಸಿಹಿ ಸಿಹಿಯಾಗಿ ನಿಮ್ಮ ಜೀವನನೂ ಕೂಡ ಸಿಹಿಯಾಗಿರಲಿ, ಆದಷ್ಟು ಕಹಿಯಿಂದ ಸಿಹಿಯಲ್ಲಿ ನಿಮ್ಮೆಲ್ಲರ ಪಾದಾರ್ಪಣೆ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದೇ ನಮ್ಮ ಆಸೆ. ಸೊ ಯಾರೇ ಆಗಲಿ, ಸೊ ಎಲ್ರಿಗೂ ಒಳ್ಳೆಯದಾಗಬೇಕು ಅಷ್ಟೇ. ಹೇಳಿದ್ನಲ್ಲ, ಎಲ್ಲ ಒಬ್ರಿಗೊಬ್ರು ಬರೋದು ಕಾಯ್ತಾ ಇರ್ತೀವಿ ಅಂತ ಹೇಳಿ. ಸೊ ನಮ್ಮ ಅಣ್ಣ ಮತ್ತು ಅತ್ತಿಗೆನೂ ಕೂಡ ಅವರು ಬಂದರು. ಸೊ ಎಲ್ಲರೂ ಇದ್ದಂಗೆ ಬಂದುಬಿಟ್ರೆ ಚೆನ್ನಾಗಿ ಅನಿಸುತ್ತೆ. ಅವರಿಗೂ ಕೊಟ್ಟು ನಾವು ಆಶೀರ್ವಾದನ ತಗೋತಾ ಇದ್ವಿ. ಸೊ ಬೇವು ಬೆಲ್ಲದನ್ನು ತೊಗೊಂಡು ಸಿಹಿ ಸಿಹಿಯಾಗಿ ಇರಲಿ ನಿಮ್ಮ ಲೈಫು ಅಂದ್ಕೊಂಡೆ ನಾವು ಎಲ್ರಿಗೂ ಬ್ಲೆಸ್ಸಿಂಗ್ ಮಾಡೋದು. ಆಮೇಲೆ ಇನ್ನೊಬ್ಬರು ಅಣ್ಣ ಬರಬೇಕಾಗಿತ್ತು, ಅಲ್ಲೇ ಇದ್ದೆ ನಾನು ಕೂಡ. ಸೊ ಎಲ್ಲರೂ ಬಂದು ಹೋಗಿಬಿಟ್ರೆ ನನಗೂ ಒಂಥರ ಸಮಾಧಾನ ಆಗುತ್ತೆ, ಎಲ್ರಿಗೂ ಕೊಟ್ಟಿದ್ದು ಅಂತ ಹೇಳಿ. ಲಾಸ್ಟ್ ಟೈಮು ಎಳ್ಳು ಬೆಲ್ಲ ಕೊಡುವಾಗ ಒಂದು ಇಬ್ಬರು ಮಿಸ್ ಆದರು, ಬಟ್ ಅದೆಲ್ಲ ಒಂಥರ ಬೇಜಾರಾಗುತ್ತೆ, ಎಲ್ರಿಗೂ ಕೊಟ್ಟೆ ಅವ್ರಿಗೆ ಕೊಟ್ಟಿಲ್ಲ, ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿ. ಹಾಗಾಗಿ ನಮ್ಮ ಚಿಕ್ಕಣ್ಣ ಒಬ್ಬರು ಬರಬೇಕಿತ್ತು, ಸೊ ಅವರಿಗೂ ವೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅವ್ರು ಹೋಗಿಬಿಟ್ರು. ನಾನು ಮಕ್ಕಳು ಎಲ್ಲ ಅಮ್ಮನ ಮನೆಯಲ್ಲೇ ಕೂತಿದ್ವಿ ಮಾತಾಡ್ಕೊಂಡು, ಎಲ್ಲರೂ ಇದ್ರಲ್ಲ, ಸೊ ಒಬ್ರೊಬ್ರು ಮಾತಾಡ್ಕೊಂಡಿದ್ವಿ. ಆಮೇಲೆ ದೊಡ್ಡಣ್ಣ ಮತ್ತು ಅತ್ತಿಗೆನೂ ಕೂಡ ಅವರು ಹೊರಗಡೆ ಹೋಗಿ, ಅಂದರೆ ಅವರು ಎಲ್ಲ ಮತ್ತು ಅಲ್ಲಿ ಇಲ್ಲಿ ಹೋಗಿ ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಕೊಡಬೇಕಾಗಿತ್ತು. ಸೊ ಹೋದರು ಅವರು ಕೂಡ, ಎಲ್ರಿಗೂ ಕೊಟ್ಟು ಅವರು ಹೊರಗಡೆ ಹೋದರು. ನಮ್ಮ ಮನೆಯವ್ರದ್ದು ಕೆಲಸ ಇತ್ತು ಅಂತೇಳಿ ಅವರು ಹೋದರು. ಫೈನಲಿ ನಮ್ಮ ಚಿಕ್ಕಣ್ಣ ಒಬ್ಬರು ಬರಬೇಕಿತ್ತು, ಸೊ ಅವ್ರಿಗೆ ವೇಟಿಂಗು. ಸೊ ನೋಡೋಣ ಅವ್ರು ಬರ್ತಾರೋ ಏನೋ, ಇಲ್ಲ ಕೆಳಗಡೆ ಇದ್ದರೆ ಅಲ್ಲೇ ಕೊಟ್ಟು ಹೋಗೋಣ ಅಂದ್ಕೊಂಡು ನಾನು ಇವ್ರಿಗೆ ಕಾಯ್ತಾ ಇದ್ದೆ. ಇವ್ರು ಬಂದು ಮತ್ತೆ ನಮಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಕೆಲಸ ಮುಗಿಸ್ಕೊಂಡು ಬಂದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾನು ಇವರಿಗೇನು ವೇಟ್ ಮಾಡ್ಕೊಂಡು ಕೂತಿದ್ದೆ. ಯುಗಾದಿ ಇದೊಂದು ದೊಡ್ಡ ಹಬ್ಬ, ತುಂಬಾ ಖುಷಿಯಾಗುತ್ತೆ. ಹೊಸ ವರ್ಷ, ಒಂದು ಹೊಸ ಯುಗಾದಿ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಳಿ. ಆಮೇಲೆ ಫೈನಲಿ ನಮ್ಮ ಚಿಕ್ಕಣ್ಣನೂ ಕೂಡ ಬಂದರು. ಸೊ ಅವ್ರ ಮಗನೂ ಕೂಡ, ಅವನು ಫಸ್ಟು ಬಂದು ಹೋಗಿದ್ದ, ಬಟ್ ನನಗೆ ಸಿಕ್ಕಿರಲಿಲ್ಲ. ಈ ಥರ ನಾವು ಯುಗಾದಿ ಹಬ್ಬನ ಆಚರಿಸಿದ್ವಿ. ನೀವೆಲ್ಲ ಯುಗಾದಿ ಹಬ್ಬ ಹೇಗೆಲ್ಲ ಆಚರಿಸಿದ್ವಿ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.